ಅಮೆರಿಕ ಇನ್ಮುಂದೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಸುರಕ್ಷಿತ ತಾಣವಾಗಿ ಉಳಿದಿಲ್ವಾ? ಟ್ರಂಪ್ ಸರ್ಕಾರ ವಿದೇಶಿ ವಿದ್ಯಾರ್ಥಿಗಳನ್ನ ಗುರಿಯಾಗಿಸಿ ಸೇಡಿನ ಕ್ರಮವನ್ನ ಕೈಗೊಳ್ತಾ ಇದೆಯಾ? ತೀರಾ ಕ್ಷುಲ್ಲಕ ಕಾರಣಗಳನ್ನ ಕೊಟ್ಟು ಟ್ರಂಪ್ ಸರ್ಕಾರ ವಿದೇಶಿ ವಿದ್ಯಾರ್ಥಿಗಳ ವೀಸಾ ರದ್ದು ಮಾಡ್ತಾ ಇದೆಯಾ? ತಮ್ಮ ಅಭಿಪ್ರಾಯಕ್ಕಾಗಿಯೇ ವೀಸಾ ರದ್ದಾಗುವ, ಬಂಧನಕ್ಕೆ ಒಳಗಾಗುವ ಅಪಾಯ ಅಮೆರಿಕದಲ್ಲಿರುವ ವಿದೇಶಿ ವಿದ್ಯಾರ್ಥಿಗಳನ್ನ ಕಾಡ್ತಾ ಇದೆಯಾ? ಈ ಬಗ್ಗೆ ಅಲ್ ಜಜೀರಾದಲ್ಲಿ ರಾಸ್ ಕೀಲ್ ವಿವಿಯ ಪ್ರಾಧ್ಯಾಪಕ ಸೋಮ್ದೀಪ್ ಸೇನ್ ಬರೆದಿರುವ ಲೇಖನದಲ್ಲಿ ಹೇಳಿರುವ ಮುಖ್ಯಾಂಶಗಳು ಇಲ್ಲಿವೆ. ಅಮೆರಿಕದಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಬದುಕನ್ನ ಆವರಿಸಿಕೊಂಡಿರುವ ಅನಿಶ್ಚಿತತೆಯನ್ನ ಯಾರೂ ಕೀಳಂದಾಜು ಮಾಡುವಂತಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಈ ಅನಿಶ್ಚಿತತೆ ಹೆಚ್ಚುತ್ತಲೇ ಇದ್ದು, ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ವಿಶ್ವಾಸಾರ್ಹರಲ್ಲ ಮತ್ತು ಅನಪೇಕ್ಷಿತ ಬಾಹ್ಯ ವ್ಯಕ್ತಿಗಳಾಗಿದ್ದಾರೆ ಅಂತ ಅನೇಕ ಅಮೆರಿಕನರು ಭಾವಿಸಿದ್ದಾರೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಎರಡನೇ ಅಧಿಕಾರಾವಧಿಯಲ್ಲಿ ಈ ಅನಿಶ್ಚಿತತೆಯ ಭಾವನೆ ಅಭೂತಪೂರ್ವ ಮಟ್ಟವನ್ನು ತಲುಪಿದೆ. ಇತ್ತೀಚಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಅಮೆರಿಕಕ್ಕೆ ಸ್ವಾಗತಾರ್ಹರಲ್ಲ ಅನ್ನುವಂತೆ ಕಂಡು ಬರ್ತಾ ಇದೆ. ಅಮೆರಿಕ ಈಗ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾಗಿ ಅಸುರಕ್ಷಿತ ತಾಣವಾಗಿದೆ. ಟ್ರಂಪ್ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಜೀವನವನ್ನ ಮೊದಲಿಗಿಂತ ಹೆಚ್ಚು ಕಷ್ಟಕರವನ್ನಾಗಿಸಿದ್ದಾರೆ. ಇದು ಆಶ್ಚರ್ಯಕರ ಬೆಳವಣಿಗೆಯೇನಲ್ಲ. ಯಾಕಂದ್ರೆ ಒಂದು ವರ್ಷದ ಹಿಂದೆನೆ ತನ್ನ ಚುನಾವಣಾ ಪ್ರಚಾರ ಅಭಿಯಾನದ ಸಂದರ್ಭ ಇದನ್ನೇ ಮಾಡುವುದಾಗಿ ಅವರು ಭರವಸೆ ನೀಡಿದ್ರು. ವಿವಿಗಳು ಮತ್ತು ಮಾನ್ಯತೆಯನ್ನ ನೀಡುವ ವಿವಿಧ ಸಂಸ್ಥೆಗಳಲ್ಲಿ ಮಾರ್ಕ್ಸ್ವಾದಿಗಳು ಮತ್ತು ಮೂಲಭೂತವಾದಿ ಎಡಪಂಥೀಯರು ಪ್ರಾಬಲ್ಯ ಹೊಂದಿದ್ದಾರೆ ಅಂತ ಪ್ರತಿಪಾದಿಸಿದ್ದ ಅವರು ಕ್ಯಾಂಪಸ್ಗಳಲ್ಲಿ ಪ್ಯಾಲೆಸ್ಟೀನ್ ಏಕತಾ ಕಾರ್ಯಕರ್ತರ ಕುರಿತು ತನ್ನ ನಿರ್ದಿಷ್ಟ ದ್ವೇಷವನ್ನ ಪ್ರಚುರಗೊಳಿಸಿದ್ರು. ತಾನು ಮರು ಆಯ್ಕೆಯಾದ್ರೆ ಅಮೆರಿಕದ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಫೆಲೆಸ್ತೀನ್ ಪರ ಪ್ರತಿಭಟನೆಗಳಲ್ಲಿ ಭಾಗವಹಿಸುವ ಮೂಲಭೂತವಾದಿ, ಅಮೆರಿಕ ವಿರೋಧಿ ಮತ್ತು ಯಹೂದಿ ವಿರೋಧಿ ವಿದೇಶಿ ವಿದ್ಯಾರ್ಥಿ ವೀಸಾಗಳನ್ನ ರದ್ದು ಮಾಡುವುದಾಗಿ ಟ್ರಂಪ್ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಷ್ಟು ಹಿಂದೆನೇ ಘೋಷಣೆ ಮಾಡಿದ್ರು. ಶ್ವೇತಭವನಕ್ಕೆ ಮರಳಿದ ಬಳಿಕ ಟ್ರಂಪ್ ಫೆಲೆಸ್ತೀನ್ ಪರ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರನ್ನ ಗುರಿಯಾಗಿಸಿಕೊಳ್ಳೋದನ್ನ ಆದ್ಯತೆಯನ್ನಾಗಿಸಿಕೊಂಡಿದ್ದಾರೆ. ಕೊಲಂಬಿಯಾ ವಿವಿಯ ಪದವೀಧರ, ಗ್ರೀನ್ ಕಾರ್ಡ್ ಹೊಂದಿರುವ ಮೊಹಮ್ಮದ್ ಖಲೀಲ್, ಟಫ್ಟ್ಸ್ ವಿವಿಯ ಪಿಎಚ್ಡಿ ವಿದ್ಯಾರ್ಥಿನಿ ಟರ್ಕಿಯ ರುಮೇನಿಸಾ ಜಸ್ಟರ್ಕ್ ಅಮೆರಿಕದ ವಲಸೆ ಅಧಿಕಾರಿಗಳಿಂದ ಅಪಹರಣಗೊಂಡು ಬಂಧಿಸಲ್ಪಟ್ಟ ಬಳಿಕ ಲೂಸಿಯಾನಾದ ಬಂಧನ ಕೇಂದ್ರದಲ್ಲಿ ಕೊಳಿತಾ ಇದ್ರೆ, ಭಾರತೀಯ ಪ್ರಜೆ ಹಾಗೂ ಜಾರ್ಜ್ ಟೌನ್ ವಿವಿಯ ಪೋಸ್ಟ್ ಡಾಕ್ಟರಲ್ ವಿದ್ವಾಂಸ ಬದರ್ ಖಾನ್ ಸೂರಿ ಅವರನ್ನ ಟೆಕ್ಸಾಸ್ನ ಬಂಧನ ಕೇಂದ್ರದಲ್ಲಿ ಇರಿಸಲಾಗಿದೆ. ಈ ಪೈಕಿ ಟ್ರಂಪ್ರ ಪ್ರಮುಖ ಗುರಿಗಳಲ್ಲಿ ಒಬ್ಬರಾಗಿದ್ದ ಖಲೀಲ್ ಕೊಲಂಬಿಯಾ ವಿವಿ ಮತ್ತು ವಿದ್ಯಾರ್ಥಿ ಪ್ರತಿಭಟನಾಕಾರರ ನಡುವೆ ಸಂಧಾನಕಾರರಾಗಿ ಫೆಲೆಸ್ತೀನ್ ಪರ ಪ್ರತಿಭಟನೆಗಳ ಮುಂಚೂಣಿಯಲ್ಲಿದ್ದರು. ಟಫ್ಟ್ಸ್ ವಿವಿಯ ದೈನಿಕದಲ್ಲಿ ಫೆಲೆಸ್ತೀನ್ ಪರ ಲೇಖನದ ಸಹ ಲೇಖಕಿಯಾಗಿದ್ದು ವಸ್ಡರ್ಕ್ ಮಾಡಿದ ತಪ್ಪಾಗಿತ್ತು. ಆದರೆ ಬದರ್ ಖಾನ್ ಸೂರಿ ಫೆಲೆಸ್ತೀನ್ ಪರ ಪ್ರತಿಭಟನೆಗಳಲ್ಲಿ ಭಾಗಿಯಾಗಿರ್ಲೇ ಇಲ್ಲ. ಗಾಜಾದಲ್ಲಿನ ಹಮಾಸ್ ಸರ್ಕಾರದ ಮಾಜಿ ಸಲಹೆಗಾರ ಅಹಮದ್ ಯೂಸುಫ್ ಅವರ ಅಳಿಯನಾಗಿದ್ದೇ ಸೂರಿ ಅವರ ಅಪರಾಧವಾಗಿರುವಂತಿದೆ. ಆದರೆ ಯೂಸುಫ್ ಹಮಾಸ್ನ ರಾಜಕೀಯ ವಿಭಾಗದಲ್ಲಿನ ತನ್ನ ಹುದ್ದೆಯನ್ನ ದಶಕಕ್ಕೂ ಹಿಂದೇನೆ ತೊರೆದಿದ್ರು. ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಹಮಾಸ್ ಇಸ್ರೇಲ್ ಮೇಲೆ ನಡೆಸಿದ್ದ ದಾಳಿಯನ್ನ ಯೂಸುಫ್ ಘೋರ ತಪ್ಪು ಅಂತ ಅವರು ಬಣ್ಣಿಸಿದ್ರು. ಬ್ರಿಟನ್ ಮತ್ತು ಗಾಂಬಿಯಾದ ದ್ವಿಪೌರತ್ವ ಹೊಂದಿರುವ ಕಾರ್ನೆಲ್ ವಿವಿಯ ಪಿಎಚ್ಡಿ ವಿದ್ಯಾರ್ಥಿ ಮೊಮದು ತಾಲ್ ಫೆಲೆಸ್ತೀನ್ ಪ್ರತಿಭಟನೆಗಳಲ್ಲಿ ಭಾಗಿಯಾಗಿದ್ರು. ಶರಣಾಗುವಂತೆ ವಲಸೆ ಅಧಿಕಾರಿಗಳು ಅವರಿಗೆ ಕರೆ ನೀಡಿದ್ದು, ತನ್ನ ವೈಯಕ್ತಿಕ ಸುರಕ್ಷತೆಯ ಭೀತಿಯಿಂದ ಎರಡೂವರೆ ವಾರಗಳ ಕಾಲ ತಲೆಮರೆಸಿಕೊಂಡಿದ್ದ ತಾಲ್ ಅಮೆರಿಕವನ್ನ ತೊರೆಯಲು ನಿರ್ಧರಿಸಿದ್ದಾರೆ.
ಈ ಕೆಲವು ಹೈಪ್ರೊಫೈಲ್ ಪ್ರಕರಣಗಳು ಮಂಜುಗಡ್ಡೆಯ ತುದಿಯಷ್ಟೇ. ಟ್ರಂಪ್ ಆಡಳಿತ ಫೆಲೆಸ್ತೀನ್ ಪರ ಚಟುವಟಿಕೆಗಳು ಮತ್ತು ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳಿಗಾಗಿ ನೂರಾರು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ವೀಸಾಗಳನ್ನು ರದ್ದುಗೊಳಿಸಿದೆ. ಏಪ್ರಿಲ್ ಹತ್ತರ ವೇಳೆಗೆ ದೇಶಾದ್ಯಂತ ನೂರಕ್ಕೂ ಹೆಚ್ಚಿನ ಕಾಲೇಜುಗಳು ಮತ್ತು ವಿವಿಗಳ ಆರ್ನೂರಕ್ಕೂ ಹೆಚ್ಚಿನ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ವೀಸಾಗಳು ರದ್ದುಗೊಂಡಿವೆ ಅಂತ ಹೇಳಲಾಗಿದೆ. ಇದಕ್ಕೆ ಅಂತ್ಯವಿಲ್ಲ ಅನ್ನುವಂತೆ ತೋರ್ತಾ ಇದೆ. ಆಂತರಿಕ ಭದ್ರತಾ ಇಲಾಖೆ ಅಮೆರಿಕದ ಪ್ರಜೆಗಳಲ್ಲದವರ ಸಾಮಾಜಿಕ ಮಾಧ್ಯಮ ಖಾತೆಗಳ ಪರಿಶೀಲನೆ ಆರಂಭಿಸಿದ್ದು, ಫೆಲೆಸ್ತೀನ್ ಪರ ಅಥವಾ ಯಹೂದಿ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದಾರೆ ಅಂತ ತಾನು ಪರಿಗಣಿಸುವ ಎಲ್ಲ ವ್ಯಕ್ತಿಗಳಿಗೆ ವೀಸಾ ಮತ್ತು ಗ್ರೀನ್ ಕಾರ್ಡ್ಗಳನ್ನು ನಿರಾಕರಿಸುವುದಾಗಿ ಹೇಳಿದೆ. ಈ ನಡುವೆ ಅಮೆರಿಕದ ಪ್ರಮುಖ ವಿವಿಗಳು ಟ್ರಂಪ್ ತಾಳಕ್ಕೆ ತಕ್ಕಂತೆ ಕುಣಿಯೋಕೆ ಸಿದ್ಧವಿರುವಂತೆ ಕಂಡುಬರ್ತಿದೆ. ಆಡಳಿತದೊಂದಿಗೆ ಉತ್ತಮ ಸಂಬಂಧವನ್ನ ಕಾಯ್ದುಕೊಳ್ಳೋಕೆ ಮತ್ತು ಫೆಡರಲ್ ಅನುದಾನವನ್ನು ಉಳಿಸಿಕೊಳ್ಳೋಕೆ ಅವು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನ ಅಪಾಯಕ್ಕೆ ತಳ್ತಿವೆ. ಉದಾಹರಣೆಗೆ, ಕೊಲಂಬಿಯಾ ವಿವಿಯು ಫೆಲೆಸ್ತೀನ್ ಪರ ಪ್ರತಿಭಟನೆಯ ಸಂದರ್ಭದಲ್ಲಿ ಅದು ನಿಷ್ಕ್ರಿಯವಾಗಿತ್ತೆಂಬ ಆರೋಪದಲ್ಲಿ ಟ್ರಂಪ್ ಆಡಳಿತ ಅದರ ನಾನೂರು ಮಿಲಿಯನ್ ಡಾಲರ್ಗಳ ಫೆಡರಲ್ ಅನುದಾನವನ್ನು ತಡೆ ಹಿಡಿಯೋಕೆ ನಿರ್ಧರಿಸಿದಾಗ ತಕ್ಷಣವೇ ವಿವಿ ಶರಣಾಗಿತ್ತು. ಸುಮಾರು ಹದಿನೈದು ಬಿಲಿಯನ್ ಡಾಲರ್ಗಳ ದತ್ತಿ ನಿಧಿಯನ್ನ ಹೊಂದಿದ್ದರೂ ವಿವಿಯ ತನ್ನ ಪ್ರತಿಭಟನಾ ನೀತಿಗಳನ್ನು ಪರಿಷ್ಕರಿಸುವ ಮತ್ತು ಕ್ಯಾಂಪಸ್ನಲ್ಲಿ ಫೆಲೆಸ್ತೀನ್ ಪರ ಪ್ರತಿಭಟನೆಗಳ ಸಂಭಾವ್ಯ ಮರಳುವಿಕೆಯನ್ನು ಹತ್ತಿಕ್ಕೋಕೆ ಹೊಸ ಸುರಕ್ಷತಾ ಕ್ರಮಗಳನ್ನು ಪರಿಚಯಿಸುವ ಮೂಲಕ ಟ್ರಂಪ್ರ ಅನುದಾನ ಬೆದರಿಕೆಗಳಿಗೆ ವಿವಿಯ ನಾಯಕತ್ವ ಸ್ಪಂದಿಸಿತ್ತು. ಕೊಲಂಬಿಯಾ, ಹಾರ್ವರ್ಡ್ ಸೇರಿದಂತೆ ಅಮೆರಿಕದ ಪ್ರತಿಷ್ಠಿತ ವಿವಿಗಳು ಟ್ರಂಪ್ ಒತ್ತಡಕ್ಕೆ ಮಣಿದಿರುವ ರೀತಿ ಈ ಶಿಕ್ಷಣ ಸಂಸ್ಥೆಗಳು ಇನ್ಮುಂದೆ ಭವಿಷ್ಯದ ಪೀಳಿಗೆಯ ಬುದ್ಧಿಶಕ್ತಿ ಮತ್ತು ದೃಷ್ಟಿಕೋನಗಳನ್ನ ಉತ್ತಮಗೊಳಿಸೋದನ್ನ ತಮ್ಮ ಪ್ರಾಥಮಿಕ ಉದ್ದೇಶವನ್ನಾಗಿ ಪರಿಗಣಿಸೋದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸಿದೆ. ವಾಸ್ತವದಲ್ಲಿ ಈ ವಿವಿಗಳು ತಾವು ಮಾನವತೆಯ ಸಾಮೂಹಿಕ ಭವಿಷ್ಯದ ಸುಧಾರಣೆಗೆ ಬದ್ಧವಾಗಿರುವ ಸ್ವತಂತ್ರ ಉನ್ನತ ಶಿಕ್ಷಣ ಸಂಸ್ಥೆಗಳಾಗಿ ಉಳಿದಿಲ್ಲ. ಕೇವಲ ಹಣವನ್ನ ಪಾವತಿಸುವ ಗ್ರಾಹಕನಿಗೆ ಉತ್ಪನ್ನ ಅಂದ್ರೆ ಕಾಲೇಜು ಪದವಿಯನ್ನ ಮಾರಾಟ ಮಾಡುವ ವಾಣಿಜ್ಯ ಸಂಸ್ಥೆಗಳಾಗಿವೆ ಅನ್ನೋದನ್ನ ಸಾಬೀತುಪಡಿಸಿವೆ. ಇದೇ ಕಾರಣದಿಂದ ಈ ವಿದ್ಯಾರ್ಥಿಗಳು ವೈಯಕ್ತಿಕವಾಗಿ ಪಾವತಿ ಮಾಡುವ ಬೋಧನಾ ಶುಲ್ಕಕ್ಕಿಂತ ಹೆಚ್ಚಿನ ಹಣ ತಮ್ಮ ಅನುದಾನ ನಿಧಿಯಿಂದ ವೆಚ್ಚವಾಗ್ತಿದೆ ಅನ್ನೋ ಲೆಕ್ಕಾಚಾರದೊಂದಿಗೆ ಈ ವಿವಿಗಳ ಆಡಳಿತಗಳು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನ ಅವರ ಹಣೆಬರಹಕ್ಕೆ ಬಿಡೋಕೆ ನಿರ್ಧರಿಸಿರುವುದು ಅಚ್ಚರಿಯೇನಲ್ಲ. ಫೆಲೆಸ್ತೀನ್ ಪರ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ವಿದೇಶಿ ವಿದ್ಯಾರ್ಥಿಗಳ ಮೇಲೆ ಟ್ರಂಪ್ ಆಡಳಿತದ ಗದಾಪ್ರಹಾರ ವೈವಿಧ್ಯತೆ, ಸಮಾನತೆ ಮತ್ತು ಸೇರ್ಪಡೆ ಉಪಕ್ರಮಗಳ ಮೇಲೆ ದಾಳಿಗಳ ಸಮಯದಲ್ಲಿನೇ ನಡೆದಿದೆ. ಈ ಉಪಕ್ರಮಗಳು ಈ ಎಲ್ಲ ವರ್ಷಗಳಲ್ಲಿ ಅಮೆರಿಕದ ವಿವಿಗಳು ದುರ್ಬಲ ಮತ್ತು ಅಲ್ಪಸಂಖ್ಯಾತ ವರ್ಗಗಳಿಗೆ ಸೇರಿದ ವಿದೇಶಿ ವಿದ್ಯಾರ್ಥಿಗಳನ್ನ ಸ್ವಲ್ಪ ಹೆಚ್ಚಾಗಿಯೇ ಸ್ವಾಗತಿಸುವಂತೆ ಮಾಡಿದ್ವು. ಒಟ್ಟಾರೆಯಾಗಿ ಈ ನೀತಿಗಳು ವಿದೇಶಿ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ದಕ್ಷಿಣ ಗೋಳಾರ್ಧದಿಂದ ಬಂದವರಿಗೆ ಅಮೆರಿಕದ ಕ್ಯಾಂಪಸ್ಗಳನ್ನ ಪ್ರತಿಕೂಲ ವಾತಾವರಣಗಳನ್ನಾಗಿ ಪರಿವರ್ತಿಸಿವೆ. ಇವೆಲ್ಲ ದೃಷ್ಟಿಯಿಂದ ಅಮೆರಿಕದಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಜೀವನ ಸಹಿಸಿಕೊಳ್ಳಲಾರದಷ್ಟು ಅನಿಶ್ಚಿತವಾಗಿರುವಂತೆ ಕಂಡುಬರ್ತಿದೆ. ಟ್ರಂಪ್ ಆಡಳಿತದ ಕಠಿಣ ಕ್ರಮಗಳು ಫೆಲೆಸ್ತೀನ್ ಪರ ಭಾಷಣಗಳು ಮತ್ತು ಪ್ರತಿಭಟನೆಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಒಂದು ಪೂರ್ವ ನಿದರ್ಶನವನ್ನ ಸ್ಥಾಪಿಸಲಾಗಿದೆ. ಇವತ್ತು ಅಮೆರಿಕದಲ್ಲಿರುವ ಪ್ರತಿಯೊಬ್ಬ ಅಂತಾರಾಷ್ಟ್ರೀಯ ವಿದ್ಯಾರ್ಥಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಕ್ಕಾಗಿ, ಶ್ವೇತಭವನ ಮತ್ತು ಅದರ ಮಿತ್ರರನ್ನ ಅಸಮಾಧಾನಗೊಳಿಸುವ ಲೇಖನಕ್ಕಾಗಿ ಅಥವಾ ಅಭಿಪ್ರಾಯಕ್ಕಾಗಿ ಯಾವುದೇ ಕ್ಷಣದಲ್ಲೂ ತಮ್ಮನ್ನ ಅಪಹರಿಸಬಹುದು, ಬಂಧಿಸಬಹುದು ಮತ್ತು ಗಡಿಪಾರು ಮಾಡಬಹುದು ಅನ್ನೋದನ್ನ ಸ್ವೀಕರಿಸಲೇಬೇಕಿದೆ. ಸಂಬಂಧಿಯೊಬ್ಬರ ಹಿಂದಿನ ಉದ್ಯೋಗಕ್ಕಾಗಿಯೂ ಅವರನ್ನ ಬಂಧಿಸಬಹುದು ಮತ್ತು ಗಡಿಪಾರು ಬೆದರಿಕೆಯನ್ನ ಹಾಕಬಹುದು. ಈ ವಿದ್ಯಾರ್ಥಿಗಳ ಪಾಲಿಗೆ ಯಾವುದೇ ಅರ್ಥಪೂರ್ಣ ಕಾನೂನು ನೆರವು ಅಥವಾ ಅಲ್ಪಾವಧಿಯ ಪರಿಹಾರ ಮಾರ್ಗ ಕಂಡು ಬರ್ತಾ ಇಲ್ಲ. ಆದ್ರಿಂದ ಭವಿಷ್ಯದ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಅಮೆರಿಕದಲ್ಲಿ ಉನ್ನತ ಶಿಕ್ಷಣ ತಮ್ಮನ್ನ ಅಪಾಯಕ್ಕೆ ಒಡ್ಡಿಕೊಳ್ಳುವಷ್ಟು ಯೋಗ್ಯನ ಅಂತ ಸಹಜವಾಗಿಯೇ ಅಚ್ಚರಿ ಪಡಬಹುದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.